ನಮಸ್ಕಾರ ವೀಕ್ಷಕರೇ, ಭಾರತೀಯರಿಗೆ ಮತ್ತೊಂದು ಸಿಹಿ ಸುದ್ದಿಯನ್ನ, ಅದರಲ್ಲೂ ಕೂಡ ಆಪ್ತ ಮಿತ್ರ ಅಂತ ಕರಿಬೋದು ರಷ್ಯಾನ, ಒಂದು ದೊಡ್ಡ ಗಿಫ್ಟನ್ನು ರಷ್ಯಾ ಕೊಡ್ತಿದೆ. ಅದು ಏನು ಅಂತ ತಿಳಿದ್ರೆ ನಿಮಗೂ ಕೂಡ ಖುಷಿಯಾಗುತ್ತೆ. ಮತ್ತು ಅದ್ರ ಬಗ್ಗೆ ಹಲವಾರು ಜನ ನೆಗೆಟಿವ್ ಆಗಿ ಕೂಡ ಮಾತಾಡ್ತಿದ್ದಾರೆ, ಅದನ್ನು ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದೇನಾದರೂ ನಮ್ಮ ಭಾರತಕ್ಕೆ ಬಂದರೆ ನಮ್ಮ ಭಾರತದ ಬೆಳವಣಿಗೆಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಿದ್ರೆ ಏನದು ರಷ್ಯಾ ಕೊಟ್ಟಿರುವಂಥ ಗಿಫ್ಟ್, ಇದರಿಂದ ಭಾರತಕ್ಕೆ ಯಾವ ರೀತಿ ಹೆಲ್ಪ್ ಆಗುತ್ತೆ, ಕಂಪ್ಲೀಟ್ ಸುದ್ದಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಸೊ ಫಸ್ಟ್ ರಷ್ಯಾ ಏನು ಆಫರ್ ಮಾಡ್ತಿದೆ ಅಂದರೆ, ಇಷ್ಟು ದಿನ ಏನು ಮಾಡ್ತಿತ್ತು ಅಂದರೆ ಹಲವಾರು ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡ್ತಿತ್ತು. ರಷ್ಯಾ ಅಮೆರಿಕಾಗೆ ಮಾಡ್ತಿತ್ತು, ಯುರೋಪ್ ದೇಶಗಳಿಗೆ ಮಾಡ್ತಿತ್ತು. ಆದರೆ ಈಗ ಸ್ಯಾಂಕ್ಷನ್ಸ್ ಇರೋದ್ರಿಂದ ಅಮೆರಿಕಾಗೂ ಸರಿಯಾಗಿ ಎಕ್ಸ್ಪೋರ್ಟ್ ಮಾಡೋಕ್ಕಾಗ್ತಿಲ್ಲ, ಯುರೋಪ್ ದೇಶಗಳಿಗೂ ಸರಿಯಾಗಿ ಎಕ್ಸ್ಪೋರ್ಟ್ ಮಾಡೋಕ್ಕಾಗ್ತಿಲ್ಲ. ಮತ್ತು ಮೇಯ್ನಾಗಿ ಬೇರೆ ಚಿಕ್ಕ ಚಿಕ್ಕ ದೇಶಗಳು ಏನಾದರೂ ರಷ್ಯಾ ಜೊತೆ ಸಂಬಂಧ ಮಾಡಿದ್ರೆ ನಾವು ಆ ದೇಶಗಳ ಮೇಲೆ ಕೂಡ ಸ್ಯಾಂಕ್ಷನ್ಸನ್ನು ಹಾಕ್ತೀವಿ ಅಂತ ಬಿಟ್ಟು ಅಮೆರಿಕ ಮತ್ತು ಯುರೋಪ್ ಯೂನಿಯನ್ಗಳು ವಾರ್ನಿಂಗನ್ನು ಕೊಡ್ತಿದೆ. ಆದರೆ ನಮ್ಮ ಭಾರತಕ್ಕೆ ಯಾರೂ ಕೂಡ ವಾರ್ನಿಂಗ್ ಕೊಡೋಕ್ಕಾಗೋದಿಲ್ಲ. ಸೊ ಅವ್ರಿಗೂ ಗೊತ್ತು, ಅದಕ್ಕೆ ಸೈಲೆಂಟ್ ಆಗಿದೆ. ನಮ್ಮ ಭಾರತ ನಮ್ಗೆ ಯಾರು ಬೇಕೋ ಅವ್ರ ಜೊತೆ ನಾವು ಬಿಸ್ನೆಸ್ ಮಾಡ್ಕೊಳ್ತೀವಿ, ನಿಮ್ಮದು ನೀವು ನೋಡ್ಕೊಳ್ಳಿ ಅಂತ ಹಿಂದೆ ಕೂಡ ಹಲವಾರು ಬಾರಿ ಈ ವೆಸ್ಟರ್ನ್ ಕಂಟ್ರೀಸ್ಗಾಗಿರ್ಬೋದು ಅಥವಾ ಅಮೆರಿಕಾಗಾಗಲಿ ಹಿಂದೆನೇ ಕೊಟ್ಟಿತ್ತು. ಸೊ ಅದಕ್ಕೋಸ್ಕರನೇ ವೆಸ್ಟರ್ನ್ ಕಂಟ್ರಿಗಳಾಗಿರ್ಬೋದು ಭಾರತದ ತಂಟೆಗೆ ಹೋಗೋದು ಬೇಡ, ಭಾರತ ಯಾರ ತಂಟೆಗೂ ಬರೋದಿಲ್ಲ, ಭಾರತದ ತಂಟೆಗೆ ಹೋದ್ರೆ ಯಾರನ್ನೂ ಕೂಡ ಸುಮ್ಮನೆ ಬಿಡೋದಿಲ್ಲ ಅಂತ ಅರ್ಥ ಮಾಡ್ಕೊಂಡು ಸೈಲೆಂಟ್ ಆಗಿ ಇದ್ವು. ಸೊ ಈಗ ರಷ್ಯಾ ಏನು ಮಾಡ್ತಿದೆ ಅಂದರೆ, ಇಷ್ಟು ದಿನ ಎಕ್ಸ್ಪೋರ್ಟ್ ಮಾಡೋದಕ್ಕೆ ಅವ್ರ ಹತ್ರ ಅಷ್ಟೊಂದಿಲ್ಲ. ಮೇಯ್ನಾಗಿ ಅವ್ರ ಹತ್ರ ಸಿಗುವಂಥದ್ದು ಆಯಿಲ್ ಜಾಸ್ತಿ ಸಿಕ್ತಿತ್ತು. ಆಯಿಲನ್ನು ಈಗ ಸದ್ಯಕ್ಕೆ ಚೀನಾಗೆ ಮತ್ತು ಭಾರತಕ್ಕೆ ಕಡಿಮೆ ಬೆಲೆಯಲ್ಲಿ ಮಾರ್ತಿದ್ದಾರೆ. ಅದ್ರ ಜೊತೆ ಇವಾಗ ಹೊಸ ಟೆಕ್ನಾಲಜಿಯನ್ನು ಕೂಡ ಸೇಲ್ ಮಾಡ್ತಿದ್ದಾರೆ, ಅಂದ್ರೆ ಎಕ್ಸ್ಪೋರ್ಟ್ ಮಾಡ್ತಿದ್ದಾರೆ ಟೆಕ್ನಾಲಜಿಯನ್ನ. ಏನ್ ಟೆಕ್ನಾಲಜಿ ಅಂದ್ರೆ nuclear power plant. Nuclear power plant ಅಂದ್ರೆ ಏನಂದ್ರೆ, ಇವಾಗ ಸಹಜವಾಗಿ ಒಂದು ದೇಶ ಎಷ್ಟೇ ಬೆಳಿಬೇಕಂದ್ರೂ ಕೂಡ ಆ ದೇಶಕ್ಕೆ ಕರೆಂಟ್ ಅನ್ನೋದು ತುಂಬಾ ಮುಖ್ಯ. ಇವಾಗ ಎಕ್ಸಾಂಪಲ್ ನನ್ನ ವಿಡಿಯೋನು ಕೂಡ ನೀವು ಮೊಬೈಲಲ್ಲೇ ನೋಡ್ತಿರ್ತೀರಾ. ಇವಾಗ ಕರೆಂಟ್ ಇಲ್ಲ ಅಂದ್ರೆ ಏನಾಗುತ್ತೆ, ನೀವು ವಿಡಿಯೋ ನೋಡೋಕ್ಕಾಗಲ್ಲ, ಟೆಕ್ನಾಲಜಿ ಇರೋದಿಲ್ಲ, ಸಿಸ್ಟಮ್ಸ್ ರನ್ ಆಗೋದಿಲ್ಲ, ರೈಲ್ಗಳು ಮೂವ್ ಆಗೋದಿಲ್ಲ, ದೇಶದ ಆರ್ಥಿಕತೆ ಅಲ್ಲ, ದೇಶ ವರ್ಕ್ ಆಗೋದೇ ನಿಂತೋಗುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಒಂದು ಕಂಪ್ಯೂಟರ್ ರನ್ ಮಾಡ್ಬೇಕಂದ್ರೂ ಕೂಡ ನಮಗೆ ಇವತ್ತು ಕರೆಂಟ್ ಬೇಕು. ಸೊ ಆ ಕರೆಂಟ್ ಉತ್ಪತ್ತಿ ಮಾಡೋದಕ್ಕೆ ಈ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಅನ್ನೋದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ತಮಿಳುನಾಡಲ್ಲಿ ಒಂದು ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಇದೆ, ನಮ್ಮ ಕರ್ನಾಟಕದಲ್ಲೂ ಕೂಡ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಇದೆ. ಇದರಿಂದ ನಾವು ಅತಿ ಹೆಚ್ಚು ಕರೆಂಟ್ ಅನ್ನ ನಾವು ಉತ್ಪತ್ತಿ ಮಾಡಿ ಕರ್ನಾಟಕ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು, ಎಲ್ಲ ಕಡೆ ಕೂಡ ಮ್ಯಾಕ್ಸಿಮಮ್ ಇದರಿಂದನೇ ಉತ್ಪತ್ತಿ ಮಾಡುವಂಥದ್ದು. ಏನು ಏನು ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಇದೆಯೋ ಅದರಿಂದ. ಅದು ಬಿಟ್ಟು ಈ ವಿಂಡ್ ಮಿಲ್ ಆಗಿರ್ಬೋದು ಅಥವಾ ಜಲಪಾತಗಳಿಂದ ಸೃಷ್ಟಿ ಮಾಡುವಂಥದ್ದಾಗಿರ್ಬೋದು. ನೀವು ಯಾವಾಗಲಾದ್ರೂ ಇಮ್ಯಾಜಿನ್ ಮಾಡಿದಿರಾ? ಇವಾಗ ಎಕ್ಸಾಂಪಲು ಸಮುದ್ರ ತೀರಗಳೇನಿರುತ್ತೋ, ಮಂಗಳೂರು ಅಥವಾ ಮುಂಬೈ ಅಥವಾ ಗುಜರಾತು, ಅಲ್ಲೆಲ್ಲಾದರೂ ಒಂದು ಹೊಸದಾಗಿ ಮೈನಿಂಗನ್ನು ಸ್ಟಾರ್ಟ್ ಮಾಡಬೇಕು ಅಂದ್ಕೊಳ್ಳಿ, ಹೊಸ ಕೈಗಾರಿಕೆಗಳನ್ನು ಸ್ಟಾರ್ಟ್ ಮಾಡಬೇಕು ಅಥವಾ ಅಲ್ಲೇನಾದರೂ ಒಂದು ದೊಡ್ಡದಾಗಿ ಪ್ರಾಜೆಕ್ಟನ್ನು ಮಾಡಬೇಕು ಅಂದರೆ ಅಲ್ಲಿಗೆ ಮೇಯ್ನು ಬೇಕಾಗಿರುವಂಥದ್ದು ಎಲೆಕ್ಟ್ರಿಸಿಟಿ. ಸೊ ಎಲೆಕ್ಟ್ರಿಸಿಟಿಯನ್ನು ಈ ನ್ಯೂಕ್ಲಿಯರ್ ಪವರ್ ಪ್ಲಾಂಟಿಂದ ಅಲ್ಲಿಗೆ ತೊಗೊಂಡೋಗೋದು ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಮತ್ತೆ ಹೊಸ ಹೊಸ ಲೈನ್ಗಳನ್ನು ಹಾಕಬೇಕು, ಅದರಲ್ಲೂ ಕೂಡ ಹೈ ಟೆನ್ಷನ್ ಲೈನ್ಗಳನ್ನು ಹಾಕಬೇಕು. ನಾರ್ಮಲ್ ಲೈನ್ಗಳಲ್ಲಿ ಇಷ್ಟೊಂದು ಪವರನ್ನು ಟ್ರಾನ್ಸ್ಫರ್ ಮಾಡೋದಕ್ಕಾಗೋದಿಲ್ಲ. ಮತ್ತೆ ಅಲ್ಲಿ ಒಂದು ಟಿ ಸಿಗಳನ್ನು ಹಾಕಬೇಕು, ದೊಡ್ಡ ದೊಡ್ಡ ಟಿ ಸಿಗಳನ್ನು. ಸೊ ತುಂಬ ಅಂದರೆ ತುಂಬ ಖರ್ಚಾಗುತ್ತೆ. ಅದರ ಬದಲು ಈ ನ್ಯೂಕ್ಲಿಯರ್ ಪವರ್ ಪ್ಲಾಂಟನ್ನು ಭೂಮಿ ಮೇಲಿರೋದನ್ನ ನಾವು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡೋದಕ್ಕಾಗೋದಿಲ್ಲ. ಅದೇ ಸಮುದ್ರದಲ್ಲೇ ಒಂದು ನ್ಯೂಕ್ಲಿಯರ್ ಪವರ್ ಪ್ಲಾಂಟನ್ನು ಮಾಡಿದ್ರೆ, ಅದರಲ್ಲೂ ಕೂಡ ತೇಲುವಂಥ ನ್ಯೂಕ್ಲಿಯರ್ ಪವರ್ ಪ್ಲಾಂಟನ್ನು ಮಾಡಿದ್ರೆ, ಸೊ ಇದೇ ಟೆಕ್ನಾಲಜಿಯನ್ನು ರಷ್ಯಾ ಅವರು ನಮಗೆ ಕೊಡೋದಕ್ಕೆ ಒಪ್ಕೊಂಡಿದ್ದಾರೆ. ಸೊ ರಷ್ಯಾ ಅವರು ಈ ಹಿಂದೆ ಹಲವಾರು ಬಾರಿ ಇದನ್ನು ಮಾಡಿ ಯಶಸ್ವಿ ಕೂಡ ಆಗಿದ್ದಾರೆ. ಹೆಂಗಿರುತ್ತೆ ಅಂದರೆ, ಇದೊಂದು ದೊಡ್ಡ ಹಡಗಿನಲ್ಲಿ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಇರುತ್ತೆ. ಸೊ ಇದನ್ನು ನಮ್ಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ನಾವು ಶಿಪ್ನ ಮೂಲಕ ತಗೊಂಡೋಗ್ಬೋದು. ಅಂದರೆ ಈ ಶಿಪ್ಪೇ ಹೋಗೋದಿಲ್ಲ, ಇದೊಂದು ಶಿಪ್, ಇದನ್ನು ಎಳ್ಕೊಂಡು ಹೋಗಬೇಕು. ಸೊ ಇದನ್ನು ಇನ್ನೊಂದು ಚಿಕ್ಕ ಶಿಪ್ಪು ಅಥವಾ ಇದಕ್ಕೆ ಸಮನಾದಂಥ ಒಂದು ಹಡಗುವಿನಲ್ಲಿ ಎಳ್ಕೊಂಡೋಗಿ, ಇವಾಗ ಮಂಗಳೂರಲ್ಲಿ ಒಂದು ದೊಡ್ಡದಾದ ಕೈಗಾರಿಕೆ ಅಥವಾ ಮೈನಿಂಗನ್ನು ಮಾಡ್ಬೇಕು ಅನ್ಕೊಳ್ಳಿ, ಅಲ್ಲಿ ತುಂಬ ಕರೆಂಟ್ ಬೇಕಂದಾಗ ಈ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಏನಿರುತ್ತೋ ಮಂಗಳೂರಿನ ಸಮುದ್ರ ತೀರದಲ್ಲಿ ನಿಂತ್ಕೊಂಡು ಅವ್ರಿಗೆ ಪವರನ್ನು ಸಪ್ಲೈ ಮಾಡ್ಬೋದು. ಮತ್ತೆ ಒಂದು ವರ್ಷ ಅಥವಾ ಎರಡು ವರ್ಷ ಆದ ನಂತರ ಮಂಗಳೂರಿಂದ ಮುಂಬೈಗೆ ಅಥವಾ ಗುಜರಾತ್ಗೆ ಅಥವಾ ವೈಜಾಗ್ಗೆ ಅಥವಾ ತಮಿಳ್ನಾಡಿಗೆ ಬೇಕಾಗುತ್ತೆ ಅನ್ಕೊಂಡ್ರೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಎಳ್ಕೊಂಡು ಹೋಗ್ಬೋದು. ಸಮುದ್ರದಲ್ಲಿ ಇರೋದ್ರಿಂದ ತುಂಬ ಅಂದರೆ ತುಂಬ ಈಸಿ ಆಗುತ್ತೆ. ಮತ್ತು ನ್ಯೂಕ್ಲಿಯರ್ ಪವರ್ ಪ್ಲಾಂಟಲ್ಲಿ ಕೂಲಿಂಗ್ ಮಾಡೋದಕ್ಕೆ ತುಂಬ ಅಂದರೆ ತುಂಬ ನೀರು ಬೇಕಾಗುತ್ತೆ. ಸೊ ಎನಿವೇ ಸಮುದ್ರದಲ್ಲೇ ಇರೋದ್ರಿಂದ ಅದನ್ನು ಕೂಲ್ ಮಾಡೋದು ಕೂಡ ತುಂಬ ಈಸಿ ಆಗುತ್ತೆ. ಸೊ ಈ ಎಲ್ಲ ಅಡ್ವಾಂಟೇಜಸ್ ಇರೋದ್ರಿಂದನೇ ರಷ್ಯಾ ಅವರು ಈ ಟೆಕ್ನಾಲಜಿಯನ್ನು ನಾವು ಭಾರತಕ್ಕೆ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಆದರೆ ಇದಕ್ಕೆ ಹಲವಾರು ಜನ ವಿರೋಧವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಅದೇನಪ್ಪ ಅಂದರೆ, ಇವಾಗ ಸಮುದ್ರದಲ್ಲಿ ಇರುತ್ತೆ ಅಲ್ಲ, ಏನಾದರೂ ಫ್ಯೂಲ್ ಏನಾದರೂ ಲೀಕ್ ಆಗಿ ಸಮುದ್ರದ ಒಳಗೆ ಹೋದ್ರೆ ಅಲ್ಲಿರುವಂಥ ಸಮುದ್ರದ ಜೀವಿಗಳಿಗೆ ನೀವು ತೊಂದರೆ ಕೊಟ್ಟಂಗೆ ಆಗೋದಿಲ್ವಾ? ಮತ್ತೆ ಈ ನ್ಯೂಕ್ಲಿಯರ್ ಏನು ಶಿಪ್ ಇರುತ್ತೋ ಅದ್ರ ಮೇಲೆ ಅಟ್ಯಾಕ್ ಮಾಡಿದ್ರೆ ಇಡೀ ಸಮುದ್ರ ಜೀವಿಗಳಿಗೆ ತೊಂದರೆ ಆಗಲ್ವಾ ಅಂತ. ಅದಕ್ಕೆ ರಷ್ಯಾ ಅವರು ಏನು ಉತ್ತರವನ್ನ ಕೊಡ್ತಿದ್ದಾರೆ ಅಂದ್ರೆ, ಅದೇನು ಮನೆ ಮೇಲೆ ಇರುವಂಥ ಸಿಂಟ್ಯಾಂಕ ಬೈ ಮಿಸ್ ಆಗಿ ಲೀಕ್ ಆಗೋದಕ್ಕೆ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್, ಅದರಲ್ಲೂ ಕೂಡ ಶಿಪ್ ಮೇಲೆ ಬಿಲ್ಡ್ ಆಗಿರುವಂಥ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಯಾವುದೇ ರೀತಿ ಲೀಕೇಜ್ ಅನ್ನೋದು ಇರೋದಿಲ್ಲ. ಎಲ್ಲ ಸೇಫ್ಟಿ ಪ್ರಿಕಾಷನ್ನ ತಗೊಂಡೇ ನಾವು ಇದನ್ನ ಬಿಲ್ಡ್ ಮಾಡಿರೋದು. ಆಲ್ರೆಡಿ ರಷ್ಯಾ ಅವರು ಇದನ್ನ ಬಿಲ್ಡ್ ಮಾಡಿ ಅದರಲ್ಲಿ ಅವರು ಯಶಸ್ಸನ್ನು ಕೂಡ ಕಂಡಿದ್ದಾರೆ. ಮತ್ತೊಂದು ಕಡೆ ನೋಡ್ಕೊಳ್ಳೋದಾದ್ರೆ, ಈ ಟೆಕ್ನಾಲಜಿಯನ್ನ ನಾವು ಭಾರತಕ್ಕೆ ಕೊಡ್ತೀವಿ, ಸೊ ನಿಮಗೆ ಯಾವ ರೀತಿ ಬೇಕೋ ಅದನ್ನ ನೀವು ಬಿಲ್ಡ್ ಮಾಡ್ಕೋಬಹುದು ಅಂತ ಬಿಟ್ಟು ರಷ್ಯಾ ಅವರು ಹೇಳ್ತಿದ್ದಾರೆ. ಸೊ ಇದೇನಾದ್ರೂ ನಮ್ಮ ಭಾರತಕ್ಕೆ ಬಂದ್ರೆ ನಮ್ಮ ಕೈಗಾರಿಕೆಗಳು, ಅದರಲ್ಲೂ ಕೂಡ ಈ ಸಮುದ್ರ ತೀರದಲ್ಲಿ ಎಷ್ಟೇ ದೊಡ್ಡ ದೊಡ್ಡ ಕೈಗಾರಿಕೆಗಳನ್ನ ಸ್ಟಾರ್ಟ್ ಮಾಡಬೇಕು ಅಥವಾ ಮೈನಿಂಗ್ ಅನ್ನ ಸ್ಟಾರ್ಟ್ ಮಾಡಬೇಕು ಅಂದ್ರೂ ಕೂಡ ತುಂಬಾ ಈಸಿಯಾಗಿ ನಾವು ಕರೆಂಟ್ ಅನ್ನ ಉತ್ಪತ್ತಿ ಮಾಡ್ಬೋದು. ಸೊ ಈ ಮೂಲಕ ಏನೇ ಒಂದು ಸ್ಟಾರ್ಟ್ ಮಾಡಬೇಕು, ಏನೇ ಒಂದು ಮ್ಯಾನುಫ್ಯಾಕ್ಚರಿಂಗ್ ಹಬ್ಬನ್ನು ಸ್ಟಾರ್ಟ್ ಮಾಡಬೇಕಂದ್ರೂ ಕೂಡ ಈಸಿಯಾಗಿ ಪ್ಲಾಂಟನ್ನು ನಿರ್ಮಿಸಬೇಕಂದ್ರೂ ಕೂಡ ಈಸಿಯಾಗಿ ಈ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್, ಅದರಲ್ಲೂ ಕೂಡ ತೇಲುವಂಥ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ನ ಮೂಲಕ ಕರೆಂಟನ್ನು ಉತ್ಪತ್ತಿ ಮಾಡ್ಬೋದು. ಈ ಟೆಕ್ನಾಲಜಿಯನ್ನು ರಷ್ಯಾ ಅವರು ನಮ್ಮ ಭಾರತಕ್ಕೆ ಕೊಡ್ತಿದ್ದಾರೆ. ಅಂದರೆ ಮಾತುಕತೆ ನಡೀತಿದೆ, ಇನ್ನೂ ಅಫಿಷಿಯಲ್ ಆಗಿ ಕನ್ಫರ್ಮ್ ಆಗಿಲ್ಲ. ನಮ್ಮ ಭಾರತದವರು ಇದನ್ನು ತಗೊಂಡು ಅದನ್ನು ಅಪ್ಗ್ರೇಡ್ ಮಾಡಿ ಹೊಸದಾಗಿ ಏನಾದರೂ ಕಂಡುಹಿಡಿತಾರಾ ಅಥವಾ ರಷ್ಯಾ ಅವ್ರದ್ದು ಏನಿರುತ್ತೋ ಅದನ್ನೇ ಆಸ್ it is ನಿಲ್ಲಿಸ್ತಾರಾ ಏನಂತ ಕಾದ್ ನೋಡಬೇಕು. ಏನೇ ಆಗಲಿ, ಬಟ್ ಈ ಟೆಕ್ನಾಲಜಿಯನ್ನು ಕೊಡ್ತಿರೋದಕ್ಕೆ ರಷ್ಯಾ ಅವ್ರಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದು. ಯಾಕಂದರೆ ಈ ಟೆಕ್ನಾಲಜಿ ಎಲ್ಲ ನಮ್ಮ ಭಾರತದ ಹತ್ರ ಇರಲಿಲ್ಲ. ರಷ್ಯಾ ಅವರು ಆಗ ಅಮೆರಿಕಾಗೆ ಯಾವುದಾದ್ರು ಒಂದು ಕಾಂಪಿಟೇಷನ್ ಕೊಡುವಂಥ ದೇಶ ಅಂದರೆ ಅದು ರಷ್ಯಾ ಅಂತ ಹೇಳ್ಬೋದು. ಸೊ ಅವರೆಲ್ಲ ಆರ್ ಎನ್ ಡಿ ಮೇಲೆ ಅವಾಗ ತುಂಬ ಅಂದರೆ ತುಂಬ ಇನ್ವೆಸ್ಟ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರನೇ ಅವ್ರ ಹತ್ರ ಲೇಟೆಸ್ಟ್ ವೆಪನ್ಸ್ ಆಗಿರ್ಬೋದು ಅಥವಾ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ಗಳಾಗಿರ್ಬೋದು ಎಲ್ಲ ಅಷ್ಟೊಂದು ಇರೋದು. ಆ ಕೆಲಸವನ್ನು ಅಂದರೆ ರಷ್ಯಾ ಏನೊಂದು ಐವತ್ತರವತ್ತು ವರ್ಷಗಳ ಹಿಂದೆ, ಒಂದು ನೂರು ವರ್ಷಗಳ ಹಿಂದೆ ಮಾಡಿತ್ತು, ಆ ಕೆಲಸವನ್ನು ಈಗ ಸದ್ಯಕ್ಕೆ ನಮ್ಮ ಭಾರತ ಮಾಡ್ತಿದೆ. R and D research and development ಮೇಲೆ ಹಲವಾರು ಅಮೌಂಟನ್ನು ಇನ್ವೆಸ್ಟ್ ಮಾಡ್ತಿದ್ದಾರೆ. ಸೊ ನಾವು ನೀವೆಲ್ಲ ಕೂಡ ಅತಿ ಹೆಚ್ಚಾಗಿ ದುಡಿಯೋಣ, ಅತಿ ಹೆಚ್ಚು ದುಡಿದು ನಾವು ಎಷ್ಟು ದೇಶಕ್ಕೆ ಟ್ಯಾಕ್ಸನ್ನು ಕಟ್ತೀವೋ ಅಷ್ಟು ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟನ್ನು ಮಾಡ್ಬೋದು. ಸೊ ಮುಂದಿನ ದಿನಗಳಲ್ಲಿ ಇವತ್ತು ಯಾವ ರೀತಿ ವಿಶ್ವದ ದೊಡ್ಡಣ್ಣ ಅಂತ ಅಮೇರಿಕಾನ ಕರೀತಾರೋ, ವಿಶ್ವದ ದೊಡ್ಡಣ್ಣ ಅಂತ ಬಿಟ್ಟು ಅಂದರೆ ಒಂದು ಆಪೋಸಿಟ್ ಅಮೇರಿಕಾಗೆ ಯಾರಾದರೂ ಕಾಂಪಿಟೇಷನ್ ಕೊಡ್ತಿರೋದು ಅಂದರೆ ಅದು ರಷ್ಯಾ. ಅದು ಬಿಟ್ಟು ಈಗ ಸದ್ಯಕ್ಕೆ ಚೀನಾ ಅಮೇರಿಕಾ ಜೊತೆ ಕಾಂಪೀಟ್ ಮಾಡ್ತಿದೆ. ಆದರೆ ನಮ್ಮ ಭಾರತ ಈ ಕಡೆ ಪಾಕಿಸ್ತಾನ, ಈ ಕಡೆ ಚೀನಾ ಅನ್ನೋ ತಲೆನೋವಲ್ಲೇ ಬದುಕಬೇಕಾಗ್ತಿದೆ. ಸೊ ನಾವು ಎಷ್ಟು ಆಗುತ್ತೋ ಅಷ್ಟು ಚೆನ್ನಾಗಿ ದೇಶಕ್ಕೋಸ್ಕರ ಕೆಲಸ ಮಾಡಿ ನಾವು ದುಡಿದ್ರೆ ದೇಶ ಕೂಡ ದುಡ್ದಂಗೆ, ನಾವು ಚೆನ್ನಾಗಿದ್ದರೆ ದೇಶ ಕೂಡ ಚೆನ್ನಾಗಿದ್ದಂಗೆ. ನಾವು ಎಷ್ಟು ಟ್ಯಾಕ್ಸ್ ಕಟ್ತೀವೋ ಅಷ್ಟು ದೇಶ ಅಭಿವೃದ್ಧಿ ಆಗುತ್ತೆ. ಸೊ ಅವಾಗ ನಾವು ಅಮೇರಿಕಾಗೂ ಕೂಡ ಕಾಂಪೀಟ್ ಮಾಡ್ಬೋದು. ಎರಡು ಸಾವಿರದ ನಲವತ್ತೇಳಕ್ಕೆ ಇಡೀ ವಿಶ್ವದ number one G D P ಇರುವಂಥ ದೇಶ ನಮ್ಮದಾಗ್ಬೋದು, ಇಡೀ ವಿಶ್ವದ ನಂಬರ್ ಒನ್ ಭದ್ರತೆ ಇರುವಂಥ ದೇಶ ನಮ್ಮದಾಗ್ಬೋದು. ಏನೇ ಆಗಲಿ, ರಷ್ಯಾ ಅವರು ಈ ರೀತಿ ಗಿಫ್ಟ್ ಕೊಡ್ತಿರೋದ್ರ ಬಗ್ಗೆ, ನ್ಯೂಕ್ಲಿಯರ್ ಪವರ್ ಪ್ಲಾಂಟ್, ಅದರಲ್ಲೂ ಕೂಡ ತೇಲುವಂಥ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಟೆಕ್ನಾಲಜಿಯನ್ನು ಕೊಡ್ತಿರೋದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ? ತಪ್ಪದೇ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ನೀವು ಈ ವಿಡಿಯೋನ ಏನಾದರೂ ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ದಯವಿಟ್ಟು ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಹಾಗೂ ನಮ್ಮ ಫೇಸ್ಬುಕ್ ಪೇಜನ್ನು ಲೈಕ್ ಮಾಡಿ. ಧನ್ಯವಾದಗಳು.